ತಂದಿಲ್ವೋ ಅಣ್ಣ? ಅವನು ಸ್ವತಃ ಓದಿ ನಿನ್ಕಿನ ಎಷ್ಟು ಡಿಗ್ರಿಗಳನ್ನು ತಾಂಡು ಆ ಪೊಸಿಷನ್ ಬಂದಿರ್ತಾನೆ. ಅವನು ನೀನ್ ನೇಣ ಹಾಕ್ತೀನಿ ಅಂತ ಹೇಳ್ತೀಯಲ್ಲೋ ಇಲ್ಲೇ ಯಪ್ಪ, ಅದು ಯಾರ ಓಟನ್ನು ತಾಂಡು ನೀನು ಆ ಪೊಸಿಷನ್ ಬಂದಿದೀಯಾ, ಆ ಸ್ಥಾನಕ್ಕೆ ಬಂದಿದೀಯಾ ಅಂತ ನೀನ್ ಸ್ವತಃ ಗೊತ್ತಿಲ್ಲ ನಿನ್ಗೆ. ನೀನ್ ಹೇಳ್ತೀಯ ಅವನಿಗೆ ನೇಣ ಹಾಕ್ತೀನಿ ಅಂತ. ಮತ್ತೆ ಮಾಡೋದ್ನ ಮಾಡ್ಬಿಟ್ಟು ಯಾವ್ದೋ ಎರಡ್ ಮೂರ್ ಮೀಡಿಯಾಗಳನ್ನ ಕರ್ಸ್ಬಿಟ್ಟು ನನಗ್ ಕ್ಷಮಿಸ್ಬಿಡಿ, ನಾನು ಏನೋ ಆಡ್ ಭಾಷೆಯಲ್ಲಿ ಆಡ್ಬಿಟ್ಟೆ ಅಂತ ಆಡ್ ಭಾಷೆ ಆಡ್ಕೊಂಡು ಆಡ್ ಮೇಯಿಸ್ಕೊಂಡಿರೋ ಅಣ್ಣ, ನೀನು ಒಬ್ಬ ಶಾಸಕನಾಗಿ ಯಾವ ಲೆವೆಲ್ ಅಲ್ಲಿ ಮಾತಾಡ್ಬೇಕು ನಿನಗೆ ಗೊತ್ತಿಲ್ಲ ಅಂದ್ರೆ ಇವತ್ತು ಈ ಕ್ಷಣದಲ್ಲಿ ನೀನು ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆ ಸೇರ್ಕೊಳ್ಬೇಕು. ಯಾರ ಜೊತೆ ಆಡ ಭಾಷೆಯನ್ನು ಆಡ್ಕೊಂಡಿರ್ತೀಯೋ ಅಲ್ಲಿ ಆ ಆಡ ಭಾಷೆಯಲ್ಲಿ ಆಡುವ ಜಾಗದಲ್ಲಿ ಅಡ್ಕೋಬೇಕು ನೀವು. ಹಾಗೆ ನೀನೇನಾದ್ರೂ ಕ್ಷಮೆ ಕೇಳುವ ಅವಶ್ಯಕತೆ ಇದ್ದರೆ ಆ ಶ್ರೀರಂಗಪಟ್ಟಣದ ಪ್ರತಿಯೊಂದು ಮುಸ್ಲಿಂ ಮನೆಗೆ ಹೋಗಿ, ಪ್ರತಿಯೊಬ್ಬ ಮುಸ್ಲಿಮರ ಮನೆಗೆ ಹೋಗಿ.
ನಮ್ಗೆಲ್ರಿಗೂ ಒಂದು ಆಸೆ ಆಕಾಂಕ್ಷೆ ಇತ್ತು, ಕೋಮು ದ್ವೇಷದಿಂದ ಯಾರು ಮಾತಾಡಲ್ಲ, ನಮ್ಮ ಜನಾಂಗಗಳನ್ನು, ನಮ್ಮ ಮುಸ್ಲಿಂ ಸಮುದಾಯಗಳನ್ನು ತುಂಬಾ ನಂಬಿಕೆ ಇಟ್ಕೊಂಡಿದ್ರು ಈ ಸರ್ಕಾರದ ಮೇಲೆ. ಇನ್ಮುಂದೆ ಕೋಮು ದ್ವೇಷ, ವೈಲೆನ್ಸು, ಕಮ್ಯುನಲ್ ವೈಲೆನ್ಸ್ ಎಲ್ಲೂ ಆಗಲ್ಲ, ನಮ್ಮ ಮೇಲೆ ಮುಸಲ್ಮಾನರ ಮೇಲೆ ದೌರ್ಜನ್ಯ ಆಗಲ್ಲ ಅಂತ ಹೇಳಿ ಎಲ್ರಿಗೂ ವಿಶ್ವಾಸ ಇತ್ತು. ಆದ ತಕ್ಷಣನೇ ಕಲ್ಲಡ್ಕ ಪ್ರಭಾಕರ್ ಅಂತ ಕಿಡಿಗೇಡಿ ಅವನು ನಮ್ಮ ಮುಸ್ಲಿಂ ಮಹಿಳೆಯ ಮೇಲೆ ಕಳಂಕ ಹಾಕಿಸ್ದ. ದಿನನಿತ್ಯ ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ರೆ ಎಲ್ಲಾದ್ರೂ ಮುಸ್ಲಿಮರ ಮೇಲೆ ದೌರ್ಜನ್ಯ, ಹಿಂಸೆ, ಇಂಥ ಕಾರ್ಯ ಇಂಥ ನಡೀತಾನೆ ಇರುತ್ತೆ. ಇದು ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಇಂಥ ಸಮಸ್ಯೆಗಳು ಬಂದ್ರೆ ನಾವು ಅಲ್ಲಾಡೋದು, ಕಮಿಷನರ್ ಹತ್ರ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಎಲ್ಲರ ಹತ್ರ ಹೋಗೋದು. ಮೊನ್ನೆ ಒಂದು ನಾವು ದಾಖಲೆ ಕೂಡ ಮಾಡಿದೀವಿ, ಬರೀ ವೈರಲ್ ಆಗೋದು ಫೇಸ್ಬುಕ್ ಅಲ್ಲಿ, ಪೋಸ್ಟ್ ಅಲ್ಲಿ. ಇಂಥ ಸಮಸ್ಯೆದಲ್ಲಿ ನಾವು ತೊಡಗಿದ್ದೀವಿ. ಆದರೆ ನನ್ನಿಂದ ಇವಾಗ ನನಗೆ ನಮ್ಮ ಸಮುದಾಯಕ್ಕೆ ಏನ್ ಹೇಳ್ಬೇಕಂದ್ರೆ ಎಚ್ಚೆತ್ತಾಕ್ಬೇಕು. ಈ ಕಾಂಗ್ರೆಸ್ ಅಲ್ಲ ಇದು, C O N R S S ಇದು. ಈ ಕಾಂಗ್ರೆಸ್ ಅಲ್ಲಿ ಆರ್ ಎಸ್ ಎಸ್ ಸಮುದಾಯ ಸೇರ್ಕೊಂಡಿದೆ. ಅವರ ಮನೋಭಾವ, ಅವರ ಮನಸ್ಥಿತಿ ಇದರಲ್ಲಿ ಅಡಿಕೊಂಡಿದೆ. ಇದನ್ನ ತೆಗೆದು ಇಂಥ ಕ್ರಿಮಿಗಳಿಗೆ ಎಸಗಿ.
ಇದೆ ನೀವು ಈ ತರ ಕೇಳೋದಿಕ್ಕೆ? ಸರ್ಕಾರ ಇದೆ, ಅಧಿಕಾರಿಗಳಿದ್ದಾರೆ, ಅವರು ಪರಿಶೀಲನೆ ಮಾಡ್ತಾರೆ ಯಾರಿಗ್ ಜಮೀನ್ ಕೊಡ್ಬೇಕು, ಯಾರಿಗ್ ಕೊಡ್ಬಾರ್ದು ಅಂತ.
ಸೊ ಇಂಥ ಒಂದು ಮನಸ್ಥಿತಿ, ಇಂಥ ಒಂದು ಪರಿಸ್ಥಿತಿ ಈ ರಾಜ್ಯದಲ್ಲಿ ಬರ್ತಾ ಇದೆ. ಇದೇ ಒಂದು ಘಟನೆ ಅಲ್ಲ ಬಂಧುಗಳೇ, ಮೊನ್ನೆ ನೆಲಮಂಗಲದಲ್ಲಿ ಆ ex M P Ananth Kumar Hegde ಏನಿದ್ದಾರೆ, ಅವರ ಕಾರಿಗೆ ಓವರ್ಟೇಕ್ ಮಾಡ್ದ ಅಂತ ಅವನು ಬಂದು ಅವರನ್ನು ನಿಲ್ಲಿಸಿ ಆ ಗಾಡಿಯಲ್ಲಿ ಹೊಡಿತಾನೆ. ಎಂತ ಮನಸ್ಥಿತಿಗೆ ನಮ್ಮ ಕರ್ನಾಟಕ ಹೋಗ್ತಾ ಇದೆ. ಅದೇ ರೀತಿಯಲ್ಲಿ ಭಾನುವಾರ ಒಬ್ಬ ಆಟೋ ಡ್ರೈವರ್ ರೀಸರ್ಚ್ ಮಾಡೋದಕ್ಕೆ ಒಬ್ಬ ಸೈಡಲ್ಲಿ ನಿಲ್ಸ್ಬೇಕಾದ್ರೆ ಅವನನ್ನು ಹಿಡಿದು ಎಂಟು ಜನ ಹೊಡಿತಾರೆ. ವಸೀಂ ಅಹಮದ್ ಅವನ ಹೆಸರು. ಹೊಡೆದು ಅವನನ್ನ ಹೇಳ್ತಾರೆ, ನೀನ್ ಜೈ ಶ್ರೀರಾಮ್ ಹೇಳು ಅಂತ. ಯಾವ ರೀತಿಯ ಧರ್ಮವನ್ನು ಹೇರುವಂತ ಈ ಕೆಲಸ ಇಲ್ಲಿ ನಡೀತಾ ಇದೆ ಬಂಧುಗಳೇ. ಇದನ್ನು ಕೂಡಲೇ ಸರ್ಕಾರ ಎಚ್ಚ ಎಚ್ಚೆತ್ಕೊಳ್ಬೇಕು. ಇದು ಏನಕ್ಕೆ ನಡೀತಾ ಇದೆ ಅಂದ್ರೆ, ಯಾರು ಈ ಮನುವಾದವನ್ನು, ದ್ವೇಷವನ್ನು ಹರಡ್ತಾ ಇದ್ದಾರೆ ಅವರ ಮೇಲೆ ಸರಿಯಾದ ಕಾನೂನು ಕ್ರಮ ಜರುಗಿಸ್ತಾ ಇಲ್ಲ. ಅವರನ್ನು ಆಚೆ ಸೇಫ್ ಆಗಿ ಬಿಡ್ತಾ ಇದ್ದಾರೆ. ಕೇವಲ ಒಂದು ನಾರ್ಮಲ್ ಕೇಸ್ ಹಾಕಿ.
हाल ही में जो इंसिडेंट्स मीडिया के ज़रिए और साथ ही साथ व्हाट्सएप में जो आ रहे हैं, ये तमाम चीज़ें हमें ये इशारतन बता रहे हैं कि कर्नाटक की फ़िज़ा को बर्बाद करने के लिए संगी लोग जो कांग्रेस के अंदर इतने दिनों से दबे हुए थे, आज वो खुलकर एक डंके की चोट पर आकर ललकार रहे हैं। हम यहाँ से हुकूमत से और साथ साथ आवाम से गुजारिश करते हैं, ये हमें ये हमारे लिए नया नहीं है। अढ़ाई साल से जब कांग्रेस हुकूमत यहाँ पर बैठी है, तरह तरह के फितने हम आकर देखने को मिल रहा है। यहाँ तक कि राहुल गांधी ने ही अपने बयान में कहा था कि बहुत सारे आकर संगी हमारे कांग्रेस के अंदर जुड़े हैं। मैं उनसे कहना चाहता हूँ, आप इनको बंद कर रखें या तो फिर इन्हें अच्छे अखलाक बताएं, क्योंकि ये आकर गांधी जी का ही देश है, ये आकर टीपू का देश है। यहाँ पर इस तरीके से आकर अपनी बयानबाजी करने के लिए यहाँ के सिटीजन्स नहीं मानते और ना ही ऐसे ऐसे बात करने वालों को गिरेबान पकड़कर उसकी तख्त से उतारने की कोशिश करते हैं। मैं Social Democratic Party of India से यही निवेदन करता हूँ सिद्धरामैया जी से कि कर्नाटक के अंदर जो फिज़ा बनती जा रही है, जो फैसिस्ट नज़रिया एम एल एस के अंदर, एम पीस के अंदर जो आ रहा है, इसके ऊपर कंट्रोल करें। और साथ ही साथ जो यहाँ पर गंगा जमुना की तहजीब है, ये जो तहजीब के बारे में भी आपको आप आपके ही होम मिनिस्टर हैं, आप भी आकर एक मिनिस्टर हैं कि आपको डेली डेली अपडेट मिलता है। पर्टिकुलरली एक कम्युनिटी को टारगेट जो कर रहे हैं, एक टारगेट करना छोड़े, क्योंकि ये आकर जो आप टारगेट कर रहे हैं ये मजलूम कौम नहीं है। आप एक ऐसा काम कर दीजिए कि मुसलमानों को खुद का अपना प्रोटेक्शन करने के लिए एक बिल पास कर दीजिए। जिस तरीके से आकर आप जो त्रिशूल दिशा दिखा रहे हैं, जिस तरीके से आकर दूसरे मजहब वाले अपने मजहब को बचाने के लिए, अपनी सुरक्षा करने के लिए जो हथियार रखने का जो परमिशन दिए हैं, आप अगर अपनी आपकी हुकूमत से इन्हें बचा नहीं सकते तो आप हमें एक हथियार रखने का एक परमिशन दे दीजिए, जिसकी बिना पर हम अपनी आत्मरक्षा हम खुद कर लेंगे, हमें अपना खुद फैसला भी कर लेंगे। इसलिए अगर वो नहीं कर सकते तो आपको हम जो वोट देकर बिठाए हैं, आप सही मायने में जो गंगा जमुना की तहजीब है उसे बचाने की कोशिश करें। मैं यहाँ पर इतना ही बोलना चाहता हूँ सिद्धरामैया जी से कि आप सिर्फ एक पर्टिकुलर कम्युनिटी के मिनिस्टर नहीं है, यहाँ पर रहने वाले तमाम जनता के मिनिस्टर हैं। तो मैं आपसे गुजारिश करता हूँ कि आप तमाम आवाम का ख्याल रखें।